ಲಕ್ಷ್ಮೇಶ್ವರ ಆಸ್ಪತ್ರೆಗೆ ಶಾಸಕ ಚಂದ್ರು ಲಮಾಣಿ ಭೇಟಿ ಕೊಟ್ಟಿದ್ದಾರೆ. ಶಾಸಕರು ಭೇಟಿ ಕೊಟ್ಟು ಆರೋಗ್ಯ ವಿಚಾರಿಸಿದ್ದಾರೆ. ಗಾಯಾಳುಗಳ ಆರೋಗ್ಯವನ್ನ ಚಂದ್ರು ವಿಚಾರಿಸಿದ್ದಾರೆ ಶಾಸಕರು. ಮೃತರ ಕುಟುಂಬದವರಿಗೆ ಶಾಸಕರು ಸಾಂತ್ವನ ಹೇಳಿದ್ದಾರೆ. ಇದು ಹೋದ ಜೀವ ಹೋಯ್ತು ನೋಡಿ. ಯುವಕರು, ವಯಸ್ಸಿಗೆ ಬಂದಂಥ ಮಕ್ಕಳು ಈ ರೀತಿ ಸಾವನ್ನಪ್ಪಿಟ್ರೆ ಆ ಕುಟುಂಬ ಹೆಂಗೆ ಭರಿಸ್ಬೇಕು ಅದನ್ನು? ವಿಪರೀತವಾದಂಥ ಅಭಿಮಾನ ಜೊತೆಗೆ ಏನೋ ಉತ್ಸಾಹದಲ್ಲಿ ಮಾಡಿಬಿಡ್ತಾರೆ. ಇಪ್ಪತ್ತೈದು ಇಪ್ಪತ್ತಿಪ್ಪತ್ತೈದು ಅಡಿ ಕಟೌಟ್ ಮಾಡಿರೋದು. ಆ ಕಟೌಟ್ ಬೀಳಬಾರ್ದು ಅಂತ ಅದಕ್ಕೆ ಈ ಕಬ್ಬಿಣದ ಚೌಕಟ್ಟು ಬೇರೆ, ಆ ಕಬ್ಬಿಣದ ಚೌಕಟ್ಟನ್ನೇ ತಾಕಿದೆ. ತಾಕಿದಂಥ ಸಂದರ್ಭದಲ್ಲಿ ಯಾವ ರೀತಿ ನಲ್ಲಾಟ, ಕೂಗಾಟ, ಚೀರಾಟ ಇತ್ತು ನಾವು ನೋಡಿದ್ವಿ. ಆಸ್ಪತ್ರೆಗೆ ಶಾಸಕರು ಬಂದಿರೋದನ್ನು ನಾವು ತೋರಿಸ್ತಾ ಇದ್ದೀವಿ. ಆಸ್ಪತ್ರೆಗೆ ಶಾಸಕ ಚಂದ್ರು ಲಮಾಣಿ ಭೇಟಿ ಕೊಟ್ಟು ಗಾಯಾಳುಗಳ ಆರೋಗ್ಯ ಸ್ಥಿತಿಯನ್ನು ವಿಚಾರಿಸಿದರು. ಮೃತಪಟ್ಟ ಯುವಕರ ಫೋಟೋವನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಹನುಮಂತ ಮಜರಪ್ಪ ಹರಿಜನ, ನವೀನ್ ನೀಲಪ್ಪ ಗಾಜಿ, ಮತ್ತೊಬ್ಬ ಯುವಕ ಮುರಳಿ ನೀಲಪ್ಪ ನಡುವಿನ ಮನೆ.